ಎಲ್ಲರಿಗೂ ನಮಸ್ಕಾರ. ಆಹಾರವೇ ಔಷಧಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಆಹಾರವೇ ಔಷಧಿ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ಜ್ವರ ಬಂದಾಗ ಯಾವ ರೀತಿಯ ಆಹಾರವನ್ನು ನಾವು ಸೇವಿಸಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಹಾಗೆ ಅದರಲ್ಲಿ ಮಾಡ್ತಾ ಇರ್ತಕ್ಕಂಥ ರೆಸಿಪಿ ಅಂತಂದರೆ ಹೆಸರು ಬೇಳೆಯಿಂದ ಮಾಡುವಂತಹ ಸೂಪ್. ಹೆಸರುಬೇಳೆ ಸೂಪಿಗೆ ಬೇಕಾಗುವ ಸಾಮಗ್ರಿಗಳು: 1 ಕಪ್ ನೆನೆಸಿಟ್ಟಂತಹ ಹೆಸರುಬೇಳೆ, ತುಪ್ಪ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಅರಿಶಿನ, ಶುಂಠಿ, ನಿಂಬೆ ರಸ, ಸಾಸಿವೆ. ಈ ಹೆಸರುಬೇಳೆಯಿಂದ ಮಾಡುವಂಥ ಸೂಪಿಗೆ ಮೊದಲನೇದಾಗಿ ನಾವು ಹೆಸರುಬೇಳೆ ನೆನೆಸಿಟ್ಟಿದ್ದೀವಿ. ಸೊ ಇದನ್ನೊಂದು 1 ಗಂಟೆಯಿಂದ 2 ಗಂಟೆ ನೀವು ಹೆಸರುಬೇಳೆನ ನೆನೆಸಿಡಬೇಕಾಗತ್ತೆ. ನೆನೆಸಿಟ್ಟ ನಂತರ ಅದನ್ನು ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕಿ ಫಸ್ಟ್ ಬೇಯಿಸ್ಕೊಳ್ಳೋಣ ಬನ್ನಿ. ಒಂದು ಕುಕ್ಕರ್ನಲ್ಲಿ ಈಗ 1 ಕಪ್ಪಷ್ಟು ಹೆಸರುಬೇಳೆನ ನಾವೀಗ ಸೇರಿಸ್ಕೊಳ್ಳೋಣ. ಅದಕ್ಕೆ ಒಂದು 2 ಪಟ್ಟಿನಷ್ಟು ನೀರನ್ನು ಹಾಕ್ತಾ ಇದ್ದೀವಿ. ಈ ಹೆಸರುಬೇಳೆ ಬೇಯಿಸ್ಕೊಳ್ಬೇಕಾದ್ರೆ 1 ಚಮಚದಷ್ಟು ಎಣ್ಣೆ, ತೆಂಗಿನೆಣ್ಣೆ ಅಥವಾ ನೀವು ತುಪ್ಪವನ್ನು ಕೂಡ ಹಾಕ್ಕೊಳ್ಬೋದು. ನೀವು ನೋಡಿದ್ರಲ್ಲ, ನಾವು ಯಾವುದೇ ಒಂದು ಬೇಳೆ ಕಾಳುಗಳನ್ನು ಬೇಯಿಸಬೇಕಾದ್ರೆ ಇಲ್ಲಿ 1 ಚಮಚದಷ್ಟು ಎಣ್ಣೆ ಅಥವಾ ನಾವು ಜಿಡ್ಡಿನ ಅಂಶ ಇರ್ತಕ್ಕಂಥ ತುಪ್ಪವನ್ನು ಕೂಡ ಸೇವಿಸ್ಬೋದು. ಯಾಕೆ ಅಂತಂದರೆ ಈ ಯಾವುದೇ ಥರದ ಕಾಳುಗಳಲ್ಲಿ ಹಾಗೂ ಬೇಳೆಗಳಲ್ಲಿ ವಾತದಂಶ ಜಾಸ್ತಿ ಇರುತ್ತೆ. ಸೊ ಈ ವಾತದ ಅಂಶವನ್ನು ನಾವು ಕಡಿಮೆ ಮಾಡಬೇಕು ಅಂತಲೇ ಹೇಳಿ ಇದನ್ನು ಬೇಳೆ ಬೇಯಿಸಬೇಕಾದ್ರೆ 1 ಚಮಚದಷ್ಟು ಎಣ್ಣೆ ಹಾಕೋದು ಒಂದು ಪದ್ಧತಿ, ಹಿಂದಿನಿಂದ ಬಂದಂಥ ಪದ್ಧತಿ. ಇದಕ್ಕೆ ಆಯುರ್ವೇದಕ್ಕೆ ಹಿನ್ನೆಲೆ ಏನು ಅಂತಂದರೆ ಅದರಲ್ಲಿರ್ತಕ್ಕಂಥ ವಾತದ ಅಂಶವನ್ನು ಕಡಿಮೆ ಮಾಡೋದು. ಇನ್ನು ಜ್ವರದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ, ಜ್ವರ ಬಂದಾಗ ಯಾವ ಥರದ ಆಹಾರವನ್ನು ತಗೊಳ್ಬಹುದು ಅಂತ. ಈಗ ಬಿಸಿಲು ಧಗೆ ಜಾಸ್ತಿ ಆದಷ್ಟು ದೇಹದಲ್ಲಿ ಪಿತ್ತದ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಪಿತ್ತ ಜಾಸ್ತಿ ಆದಷ್ಟು ಪಿತ್ತದಿಂದ ಬರ್ತಕ್ಕಂತಹ ಜ್ವರ ತುಂಬ ಜಾಸ್ತಿ. ಕಣ್ಣು ಉರಿತಾ ಇರುತ್ತೆ, ಮೈಯೆಲ್ಲ ಸುಡ್ತಾ ಇರುತ್ತೆ. ಸೊ ಹಸಿವು ಕಡಿಮೆ ಆಗಿರುತ್ತೆ, ಊಟ ಸೇರೋದಿಲ್ಲ. ಸೊ ಅಂಥ ಟೈಮಲ್ಲಿ ಏನು ತಿನ್ನಬೇಕು ಅಂತಲೇ ಗೊತ್ತಾಗೋದಿಲ್ಲ. ಸೊ ಈಗೇನಾದರೂ ಆ ಥರ ಅಂದರೆ ಪಿತ್ತ ವೇರಿಯೇಷನ್ ಆಗಿ ಹಸುನೇ ಇಲ್ಲದೆ ಇರತಕ್ಕಂಥ ಸಮಯದಲ್ಲಿ ನೀವು ದಿನನಿತ್ಯ ಯಾವ ಥರ ಊಟ ಸೇವಿಸ್ತೀರೋ ಅದೇ ಥರ ನೀವು ಊಟ ಮಾಡ್ತಾ ಹೋದರೆ, ರೋಟಿ ಪನ್ನೀರ್ ಕರಿ ಇರ್ಬೋದು ಅಥವಾ ಯಾವುದೇ ಥರದ ಪಲಾವ್ಗಳಿರ್ಬೋದು, ಮಸಾಲೆಯುಕ್ತ ಸಾಂಬಾರುಗಳಿರ್ಬೋದು, ಅದನ್ನು ಸೇವಿಸ್ತಾ ಹೋದರೆ ನಿಮ್ಮ ಸಿಮ್ಟಮ್ಸ್ ಏನಿದೆ ಅದು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅಂಥ ಟೈಮಲ್ಲಿ ನಾವು ಮಾಡಬೇಕಾಗಿರೋದು ಇಷ್ಟೇ, ದೇಹಕ್ಕೆ ಹಿತ ಕೊಡುವಂತಹ ಲೈಟ್ ಫಾರ್ ಡೈಜೆಷನ್ ಅಂತ ಹೇಳ್ತೀವಿ, ಈ ರೀತಿಯ ಆಹಾರವನ್ನು ಸೇವಿಸಬೇಕು. ಅದರಲ್ಲಿ ಒಂದು ಈ ಹೆಸರು ಬೇಳೆಯ ಒಂದು ಸೂಪ್. ಈಗ ಇದು ಬೆಂದಿರುತ್ತೆ.
ಸೊ ನೋಡಿ, ಯಾವುದೇ ಬೇಳೆನೂ ಆದರೂ ಅಷ್ಟೇ ಚೆನ್ನಾಗಿ ಫಸ್ಟು ನೆನೆಸಿಟ್ಕೊಳ್ಬೇಕು. ಯಾಕೆ ಅಂತಂದರೆ ಅದು ನೆನೆಸಿಲ್ಲ ಅಂತಂದರೆ ಅದರಲ್ಲಿ ಒಂದು ಕೋಟಿಂಗ್ ಇರುತ್ತೆ, ಅದೇನು ಮಾಡುತ್ತೆ ಅಂತಂದರೆ ನ್ಯೂಟ್ರಿಯೆಂಟನ್ನು ಅಬ್ಸರ್ಬ್ಸ್ ಆಗದೇ ಇರೋ ಹಾಗೆ ಮಾಡುತ್ತೆ. ಹಾಗಾಗಿನೇ ಅದು ನೆನೆಸಿಟ್ಟು ಆ ಕೋಟಿಂಗನ್ನು ತೆಗೆದ ಮೇಲೇ ಅದನ್ನು ಕ್ಲೀನಾಗಿ ವಾಶ್ ಮಾಡಿ ನಂತರ ನಾವು ಅದನ್ನು ಬೇಯಿಸ್ಬೇಕಾಗತ್ತೆ. ಈಗ ಬೇಯಿಸಿದಂತಹ ಈ ಹೆಸರು ಬೇಳೆಯ ನೀರಿಗೆ ನಾವು ಒಗ್ಗರಣೆಯನ್ನು ಹಾಕೊಳ್ಳೋಣ. ಮೊದಲನೇದಾಗಿ ಈಗ ಒಗ್ಗರಣೆ ಅಂತಂದರೆ ನಾವು ತೆಂಗಿನ ಎಣ್ಣೆನಲ್ಲೂ ಹಾಕ್ಕೊಳ್ಬೋದು ಅಥವಾ ತುಪ್ಪದಲ್ಲೂ ಕೂಡ ನಾವು ಹಾಕ್ಕೊಳ್ಬೋದು. ಇಲ್ಲಿಗ ಒಂದು ಚಮಚದಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೇನೆ. ಈ ತುಪ್ಪ ಬಿಸಿ ಆಗ್ತಾ ಇದ್ದ ಹಾಗೇನೆ ಒಂದು ಸ್ವಲ್ಪ ಸಾಸಿವೆ, ಹಾಗೆ ಜೀರಿಗೆ, ಶುಂಠಿ, ತುರಿದಿದ್ದಂತಹ ಶುಂಠಿಯನ್ನು ಹಾಕ್ತಾ ಇದ್ದೇವೆ. ನಾನು ಆಗಲೇ ಹೇಳಿದೆ ಜ್ವರ ಬಂದಂಥ ಟೈಮಲ್ಲಿ ಕೊಡುವಂಥ ಆಹಾರ ಅಂತ ಹೇಳಿ. ಇಲ್ಲಿ ನೋಡಿ, ಜೀರಿಗೆ ಇರ್ಬೋದು, ಶುಂಠಿ ಇರ್ಬೋದು, ಎರಡೂ ಕೂಡ ಇಲ್ಲಿ ನಮ್ಮದು ಅಗ್ನಿವರ್ಧಕ ಅಂತ ಹೇಳ್ತೀವಿ. ಅಂದರೆ ಹಸುವಾಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಹಸುವನ್ನು ಜಾಸ್ತಿ ಮಾಡುವಂತಹ ಶಕ್ತಿ ಈ ಎರಡಕ್ಕೂ ಇದೆ. ಹಾಗಾಗಿನೇ ಯಾವುದೇ ಅಡಿಗೆ ಇರ್ಬೋದು, ಜ್ವರ ಬಂದ ಟೈಮಲ್ಲಿ ಈ ಒಗ್ಗರಣೆಗೆ ಜೀರಿಗೆ ಮತ್ತು ಶುಂಠಿಯನ್ನು ಹಾಕೋದನ್ನು ಮರಿಬಾರ್ದು. ಇದಕ್ಕೆ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ. ಈಗ ನಾವು ಬೇಳೆಯನ್ನು ಏನು ಬೇಯಿಸ್ಕೊಂಡಿದ್ವಿ ಅದರ ನೀರನ್ನು ಹಾಕ್ತಾ ಇದ್ದೀವಿ. ಆ ಬೇಳೆಯನ್ನು ಸಹ ತಗೊಳ್ಬೋದು, ಆದರೆ ಜಾಸ್ತಿ ಬೇಡ. ಯಾಕೆ ಅಂತಂದರೆ ನಾನು ಆಗಲೇ ಹೇಳಿದಾಗೆ ಈ ಬೇಳೆಯಲ್ಲಿ ನಿಮಗೆ ವಾತದ ಅಂಶ ಇರುತ್ತೆ. ಹಾಗಾಗಿನೇ ಅದರ ನೀರನ್ನು ನಾವು ಇಲ್ಲಿ ಪ್ರಿಫರ್ ಮಾಡ್ತೇವೆ. ಇದು ಆಲ್ರೆಡಿ ಬೆಂದಿರೋದ್ರಿಂದ ಜಾಸ್ತಿ ಕುದಿಸ್ಬೇಕಾದಂಥ ಅವಶ್ಯಕತೆ ಇಲ್ಲಿ ಬರೋದಿಲ್ಲ. ಸೊ ಒಗ್ಗರಣೆ ಹಾಕಿದಂತಹ ಈ ಸೂಪ್ ಏನು ಇದೆ ಅದನ್ನು ಒಂದು ಪಾತ್ರೆಗೆ ಬಗ್ಗಿಸ್ಕೊಳ್ಳೋಣ. ಸ್ವಲ್ಪ ಹುಳಿ ಬೇಕು ಅಂತ ಅನಿಸಿದರೆ ಒಂದು ಚಿಟಿಕೆಯಷ್ಟು ಅಥವಾ ಒಂದು ಕಾಲು ಚಮಚದಷ್ಟು ಲೆಮನ್ ಜ್ಯೂಸನ್ನು ನಾವು ಇದಕ್ಕೆ ಸೇರಿಸ್ಕೊಳ್ಬೋದು. ಹಾಗೆ ಗಾರ್ನಿಷಿಗೆ ಸ್ವಲ್ಪ ಹೆಚ್ಚಿದಂಥ ಕೊತ್ತಂಬರಿ ಸೊಪ್ಪನ್ನು ನಾನಿಲ್ಲಿ ಉದುರಿಸ್ತಾ ಇದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಒಂದು ವೇಳೆ ಅಂದರೆ ನಿಮಗೆ ಖಾರ ಬೇಕು ಅಂತ ಅನಿಸಿದ್ರೆ ಸ್ವಲ್ಪ ಪೆಪ್ಪರ್ ಪುಡಿನ ಇಲ್ಲಿ ನಾವು ಉದುರಿಸ್ಕೊಳ್ಬೋದು. ಅಪ್ಪಿ ತಪ್ಪಿನೂ ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಬೇಡಿ, ಯಾಕೆ ಅಂದರೆ ಪಿತ್ತದಿಂದ ಬಂದಂತಹ ಜ್ವರಕ್ಕೆ ನೀವು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಇನ್ನಷ್ಟು ಪಿತ್ತ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೆ ಇಲ್ಲಿ ನಾವು ಯಾವುದೇ ಥರದ ಖಾರವನ್ನು ಉಪಯೋಗಿಸಿಲ್ಲ. ಸೊ ಬೇಕು ಅಂತಂದರೆ ಸ್ವಲ್ಪ ಪೆಪ್ಪರ್ ಪುಡಿನ ನೀವು ಇಲ್ಲಿ ಸೇರಿಸ್ಕೊಳ್ಬೋದು.
ಈ ಹೆಸರು ಬೇಳೆ ಸೂಪ್ ಏನಿದೆ ಅದು ನಾನು ಆಗಲೇ ಹೇಳ್ದಾಗೆ ಜ್ವರ ಬಂದಂಥ ಟೈಮಲ್ಲಿ ಕೊಡುವಂಥದ್ದು. ಸೊ ಬಹಳಷ್ಟು ಮಂದಿ ನಾವೇನು ಮಾಡ್ತೀವಿ ಅಂತಂದರೆ ಪಿತ್ತ ಜಾಸ್ತಿಯಾಗಿ ಹೀಟಿನ ಅಂಶ ಜಾಸ್ತಿಯಾಗಿ ಬರೋ ಜ್ವರದಲ್ಲಿ ತುಂಬಾ ಸುಸ್ತಿರುತ್ತೆ, ಮೈಯೆಲ್ಲ ತುಂಬ ಮೈಕೈ ನೋವಿರುತ್ತೆ, ಹಾಗೆ ಏನಾಗ್ತಿದೆ ಅಂತಲೇ ಗೊತ್ತಾಗಲ್ಲ, ತುಂಬ ಸುಡ್ತಾ ಇರುತ್ತೆ. ಸೊ ಆ ಟೈಮಲ್ಲಿ ಏನು ಮಾಡ್ತೀವಿ ಅಂತಂದರೆ ಜ್ವರ ಬಂದಿದೆ, ಸುಸ್ತಾಗ್ತಿದೆ ಅಂತ ಹೇಳ್ಬಿಟ್ಟು ಗ್ಲೂಕೋಸ್ ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಂಡ್ಬಿಡ್ತಾರೆ ಬಹಳಷ್ಟು ಮಂದಿ. ಈ ಗ್ಲೂಕೋಸ್ ಕುಡಿದ್ರೆ ಏನಾಗುತ್ತೆ ನಿಮಗೆ ಅಂತಂದರೆ ಅದು ಡೈರೆಕ್ಟ್ ಶುಗರ್ ಇರೋದ್ರಿಂದ ಬ್ಲಡ್ ಸ್ಟ್ರೀಮ್ಗೆ ಡೈರೆಕ್ಟಾಗಿ ಅದು ಎಂಟ್ರಿ ಆಗಿ ಆ ಮೂಮೆಂಟಿಗೆ ನಿಮಗೆ ಸ್ವಲ್ಪ ಎನರ್ಜಿ ಅಂತ ಅನ್ನಿಸ್ಬೋದು, ಬಟ್ ಅದರಿಂದ ನಿಮಗೆ ಯಾವುದೇ ಥರದ ಉಪಯೋಗ ಆಗೋದಿಲ್ಲ. ಬಟ್ ಈ ರೀತಿ ಮೂಂಗ್ ದಾಲ್ ಸೂಪನ್ನು ನೀವು ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ಮಲ್ಲಿ ಆ ಡೈಜೆಷನ್ ಪವರ್ ಏನಿದೆ ಅದು ಇಂಪ್ರೂವ್ ಆಗ್ತಾ ಬರುತ್ತೆ. ಹಾಗೆ ಇದು ಪಿತ್ತ ಮತ್ತು ಕಫವನ್ನು ಕಡಿಮೆ ಮಾಡುವಂಥ ಸಾಮರ್ಥ್ಯ ಈ ಮೂಂಗ್ ದಾಲ್ ಸೂಪಿಗಿದೆ. ಜ್ವರದ ಸಮಯದಲ್ಲಿ ಸುಲಭ ರೀತಿಯಲ್ಲಿ ಮಾಡ್ಕೊಳ್ಳುವಂತಹ ಈ ಮೂಂಗ್ ದಾಲ್ ರಸಂನ ನೀವು ಈ ಸಮ್ಮರ್ ಪೂರ್ತಿಯಾಗಿ ದಿನಕ್ಕೆ ಒಂದು ಹೊತ್ತು, ಎಷ್ಟೋ ಸಲ ನಾವು ಹಾಗೆ ಹೇಳ್ತೀವಿ, ರಾತ್ರಿ ಹೊತ್ತು ನೀವು ಊಟ ಮಾಡೋದ್ರಿಂದ, ಹೆವಿ ಊಟ ಮಾಡೋದ್ರಿಂದ ಇಂಡೈಜೆಷನ್ ಜಾಸ್ತಿ ಆಗ್ತಾ ಹೋಗುತ್ತೆ, ಹಾಗೆ ಕಫ ಕೂಡ ಕಟ್ತಾ ಹೋಗುತ್ತೆ, ಹಾಗೆ ಜ್ವರ ಬರ್ತಕ್ಕಂಥ ಚಾನ್ಸಸ್ ಕೂಡ ತುಂಬ ಜಾಸ್ತಿ. ಹಾಗೆ ರಾತ್ರಿ ಹೊತ್ತು ಈ ರೀತಿ ಮೂಂಗ್ ದಾಲ್ ಸೂಪನ್ನು ಮಾಡಿ ಕುಡಿದು ಈ ಬೇಸಿಗೆಯಲ್ಲಿ ಬರುವಂತಹ ಜ್ವರವನ್ನು ನೀವು ಖಂಡಿತವಾಗಿ ತಪ್ಪಿಸ್ಬೋದು. ಇದೇ ರೀತಿ ಮತ್ತಷ್ಟು ಆಹಾರವನ್ನು ಔಷಧವಾಗಿ ಹೇಗೆ ತಗೊಳ್ಳೋದು ಅನ್ನೋದನ್ನು ತಿಳಿಸ್ಕೊಡ್ತೇವೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನಮಸ್ಕಾರ.